ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಜನ್ಮ ದಿನಾಂಕ ಇಪ್ಪತ್ತ್ಮೂರರ ಜನ್ಮ ದಿನಾಂಕದವರ ಶುಭ ವರ್ಷಗಳು, ಮಿತ್ರ ಸಂಖ್ಯೆಗಳು, ಶತ್ರು ಸಂಖ್ಯೆಗಳು ಮತ್ತಷ್ಟು ವಿಚಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ಇಪ್ಪತ್ತ್ಮೂರರ ಜನ್ಮ ದಿನಾಂಕದವರು ಎರಡನೇ ಸಂಖ್ಯೆ ಚಂದ್ರನಿಗೆ ಬರ್ತತೆ, ಮೂರನೇ ಸಂಖ್ಯೆ ಗುರುವಿಗೆ ಬರ್ತತೆ, ಒಟ್ಟಿಗೆ ಕೂಡಿದಾಗ ಬುಧನ ಸಂಖ್ಯೆಗೆ ಬರ್ತತೆ. ತುಂಬ ಶಾರ್ಪ್ ಬುದ್ಧಿ ಉಳ್ತಕ್ಕಂಥವ್ರು ಬುಧನ ಸಂಖ್ಯೆ ಆದ್ದರಿಂದ ಬೇರೆಯವರ ಸಮಸ್ಯೆಗಳಿಗೆ ಸ್ಪಂದಿಸ್ತಕ್ಕಂಥ ಮನೋಭಾವ, ಅವರ ಸಮಸ್ಯೆಗಳಿಗೆ ಸಲಹೆ ನೀಡ್ತಕ್ಕಂಥ ಮನೋಭಾವ ಯಾವಾಗಲೂ ಇವರಲ್ಲಿ ಇರ್ತದೆ. ಯಾವುದೇ ಪರಿಸರ ಆಗಿರ್ಬೋದು, ಯಾವುದೇ ಸಿಚುಯೇಷನ್ಸ್ ಆಗಿರ್ಬೋದು, ಅದಕ್ಕೆ ಸರಿಯಾಗಿ ಹೊಂದಾಣಿಕೆ ಮಾಡಿಕೊಂಡು ಹೋಗ್ತಕ್ಕಂಥ ಗುಣ ಇವರಲ್ಲಿ ಇರ್ತದೆ. ಹಾಗೆ ವಿಶೇಷವಾಗಿ ಇವರಿಗೆ ಓದುವ ಹವ್ಯಾಸ ಮತ್ತು ತಿರುಗಾಡುವ ಹವ್ಯಾಸ ಜಾಸ್ತಿ ಇರ್ತದೆ. ಯಾವಾಗಲೂ ಇವರ ಮುಖದಲ್ಲಿ ಒಂದು ನಗು ಇದ್ದೇ ಇರ್ತದೆ. ಎಂಥ ಸಮಸ್ಯೆಗಳು ಬಂದರೂ ಸಹ ಇವರ ನಗುವಿಗೆ ಕೊರತೆ ಇರೋದಿಲ್ಲ. ಇನ್ನು ವಿಶೇಷವಾಗಿ ಇವರು ಪುಸ್ತಕ ಸಾಮಗ್ರಿಗಳ ವ್ಯಾಪಾರ, ಟೀಚರ್ಸ್, ಅಕೌಂಟೆಂಟ್ ಮತ್ತಿತರ ವ್ಯವಹಾರಗಳನ್ನು ಮಾಡಲಿಕ್ಕೂ ಅವಕಾಶಗಳು ಹೆಚ್ಚಾಗಿ ಇರ್ತದೆ. ಬೇರೆಯವರಿಗೆ ಸಜೆಷನ್ಸ್ ಕೊಡಲಿಕ್ಕೂ ಸಾಧ್ಯತೆಗಳು ಹೆಚ್ಚಾಗಿ ಇದೆ. ಇನ್ನು ಈ ಜನ್ಮ ದಿನಾಂಕದವರಿಗೆ ಶುಭ ವರ್ಷಗಳು ಅಂತ ನಾವು ನೋಡೋದಾದರೆ ಹದಿನಾಲ್ಕು, ಇಪ್ಪತ್ತ್ಮೂರು, ಮೂವತ್ತೆರಡು, ನಲವತ್ತೊಂದು, ಐವತ್ತನೇ ವರ್ಷ, ಐವತ್ತೊಂಬತ್ತನೇ ವರ್ಷ, ಅರವತ್ತೆಂಟನೇ ವರ್ಷ ಶುಭಪ್ರದವಾಗಿ ಇರ್ತದೆ. ಈ ವರ್ಷಗಳಲ್ಲಿ ವಿಶೇಷವಾಗಿ ಇವರ ಏನು ಅಭಿಲಾಷೆಗಳಿರ್ತವೆ, ಕಾರ್ಯಗಳಿರ್ತವೆ, ಅವನ್ನು ನೆರವೇರಿಸಿಕೊಳ್ಳಿಕ್ಕೆ ಒಳ್ಳೆಯ ಸಮಯ ಅಂತ ಹೇಳ್ಬೋದು. ಇನ್ನು ಈ ಜನ್ಮ ದಿನಾಂಕದವರು ಇಪ್ಪತ್ತ್ಮೂರು ಮತ್ತು ಮೂವತ್ತೆರಡನೇ ವರ್ಷ ವಿವಾಹಕ್ಕೆ ಸಂಬಂಧಪಟ್ಟ ವರ್ಷಗಳಾಗಿರ್ತದೆ. ಈ ವರ್ಷಗಳಲ್ಲಿ ವಿವಾಹಾದಿ ಕಾರ್ಯಗಳಿಗೆ ಯೋಗ ಇರೋದ್ರಿಂದ ಈ ಸಮಯವನ್ನು ಸದ್ಬಳಕೆ ಮಾಡ್ಕೋಬೋದು. ಈ ಜನ್ಮ ದಿನಾಂಕದವರಿಗೆ ವಿಶೇಷವಾಗಿ ನೆಗೆಟಿವ್ ಜನ್ಮ ದಿನಾಂಕ ಅಂತ ನಾವು ನೋಡೋದಾದರೆ ಮೂರು, ಹನ್ನೆರಡು, ಇಪ್ಪತ್ತೊಂದು, ಮೂವತ್ತರ ಜನ್ಮ ದಿನಾಂಕದವರು, ಒಂಬತ್ತು, ಹದಿನೆಂಟು, ಇಪ್ಪತ್ತೇಳರ ಜನ್ಮ ದಿನಾಂಕದವರು ಶತ್ರು ದಿನಾಂಕದವರಾಗ್ತಾರೆ. ಇವರೊಟ್ಟಿಗೆ ಅಷ್ಟೊಂದು ಹೊಂದಾಣಿಕೆ ಇರುವುದಿಲ್ಲ.
ಇನ್ನು ಈ ಜನ್ಮ ದಿನಾಂಕದವರಿಗೆ ವಿಶೇಷವಾಗಿ ಒಂದು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತರ ಜನ್ಮ ದಿನಾಂಕದವರು, ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೆಂಟರ ಜನ್ಮ ದಿನಾಂಕದವರು, ಹತ್ತೊಂಬತ್ತನೇ ಜನ್ಮ ದಿನಾಂಕದವರು, ಹತ್ತರ ಜನ್ಮ ದಿನಾಂಕದವರು, ಹಾಗೆ ನಾಲ್ಕು ಹದಿಮೂರು ಇಪ್ಪತ್ತೆರಡು ಮೂವತ್ತೊಂದರ ಜನ್ಮ ದಿನಾಂಕದವರು, ಐದು ಹದಿನಾಲ್ಕು ಇಪ್ಪತ್ತ್ಮೂರರ ಜನ್ಮ ದಿನಾಂಕದವರು, ಆರು ಹದಿನೈದು ಇಪ್ಪತ್ತ್ನಾಲ್ಕರ ಜನ್ಮ ದಿನಾಂಕದವರು, ಏಳು ಹದಿನಾರು ಇಪ್ಪತ್ತೈದರ ಜನ್ಮ ದಿನಾಂಕದವರು, ಎಂಟು ಹದಿನೇಳು ಇಪ್ಪತ್ತಾರರ ಜನ್ಮ ದಿನಾಂಕದವರು ಈ ಜನ್ಮ ದಿನಾಂಕದವರಿಗೆ ಹೊಂದಾಣಿಕೆ ಆಗ್ತಾರೆ, ಮಿತ್ರತ್ವ ಇರ್ತದೆ. ಇನ್ನು ವಿವಾಹಕ್ಕೆ ಸಂಬಂಧಿಸಿದಂಥ ಜನ್ಮ ದಿನಾಂಕವನ್ನು ಆಯ್ಕೆ ಮಾಡ್ಕೊಂಬೋದಾದರೆ ಐದು ಹದಿನಾಲ್ಕು ಇಪ್ಪತ್ತ್ಮೂರರ ಜನ್ಮ ದಿನಾಂಕ, ಹಾಗೆ ಆರು ಹದಿನೈದು ಇಪ್ಪತ್ತಾರರ ಇಪ್ಪತ್ತ್ನಾಲ್ಕರ ಜನ್ಮ ದಿನಾಂಕದವರು ಇವರಿಗೆ ತುಂಬ ಅನ್ಯೋನ್ಯವಾಗಿರ್ತಾರೆ ಮತ್ತು ಅಭಿವೃದ್ಧಿ ಹೊಂದಲಿಕ್ಕೂ ಸಾಧ್ಯತೆ ಹೆಚ್ಚಾಗಿ ಇರ್ತದೆ. ಇನ್ನು ಈ ಜನ್ಮ ದಿನಾಂಕದವರಿಗೆ ಉತ್ತರ ದಿಕ್ಕಿನ ವ್ಯಾಪಾರ ವ್ಯವಹಾರಗಳು ತುಂಬ ಲಾಭವನ್ನು ತಂದುಕೊಡ್ತವೆ. ಈ ಉತ್ತರ ದಿಕ್ಕು ಯಾವಾಗಲೂ ಶುಭಪ್ರದವಾಗಿ ಇರ್ತದೆ. ಅದೇ ರೀತಿ ಪೂರ್ವ ದಿಕ್ಕು ಸಹ ಈ ಜನ್ಮ ದಿನಾಂಕದವರಿಗೆ ಶುಭಪ್ರದವಾಗಿರ್ತದೆ. ಪಶ್ಚಿಮ ದಿಕ್ಕು ಶುಭಪ್ರದವಾಗಿ ಇರ್ತದೆ. ಈ ಜನ್ಮ ದಿನಾಂಕದವರಿಗೆ ವಿಶೇಷವಾಗಿ ಗುರುವಾರ ಮತ್ತು ಮಂಗಳವಾರ ಅಷ್ಟೊಂದು ಶುಭಪ್ರದವಾಗಿ ಇರೋದಿಲ್ಲ. ಈ ದಿನಗಳು ಯಾವುದೇ ಕೆಲಸ ಕಾರ್ಯ ವ್ಯವಹಾರವನ್ನು ಆದಷ್ಟು ನೋಡಿಕೊಂಡು ಮಾಡಿಕೊಳ್ಳೋದು ಉತ್ತಮ. ಇನ್ನು ಈ ಜನ್ಮ ದಿನಾಂಕದವರು ವಿಶೇಷವಾಗಿ ಹಸಿರು ಬಣ್ಣ ತುಂಬ ಶುಭಪ್ರದವಾಗಿ ಇರ್ತದೆ. ಬಿಳಿಯ ಬಣ್ಣವು ಶುಭಪ್ರದವಾಗಿ ಇರ್ತದೆ. ಬುಧವಾರ ಶುಕ್ರವಾರಗಳು ಅತ್ಯಂತ ಶುಭಪ್ರದವಾಗಿ ಈ ಜನ್ಮ ದಿನಾಂಕದವರಿಗಿರೋದ್ರಿಂದ ಈ ದಿನಗಳಲ್ಲಿ ತಾವೆಣಿಸಿದಂಥ ಕೆಲಸ ಕಾರ್ಯ ಶುಭ ಕಾರ್ಯಗಳು ಇತ್ಯಾದಿಗಳನ್ನು ಮಾಡಿಕೊಳ್ಳೋದಕ್ಕೆ ಅನುಕೂಲ ಜಾಸ್ತಿ ಇರ್ತದೆ. ಈ ಜನ್ಮ ದಿನಾಂಕದವರು ವಿಶೇಷವಾಗಿ ಸಂಕಷ್ಟಗಳ ಸಮಯದಲ್ಲಿ ಮಾರುತಿ ದೇವರ ಆರಾಧನೆ ಮಾಡ್ತಕ್ಕಂಥದ್ದು ಅಥವಾ ವಿಷ್ಣುವಿನ ದೇವರ ದೇವಸ್ಥಾನಗಳಲ್ಲಿ ಪೂಜೆ ಕೊಡೋದ್ರಿಂದ ನೆಗೆಟಿವಿಟಿ ಕಡಿಮೆಯಾಗಿ ತುಂಬ ಪಾಸಿಟಿವ್ ಶು ಪಾಸಿಟಿವ್ ಸಿಗೋ ಸಾಧ್ಯತೆ ಹೆಚ್ಚಾಗಿ ಇರ್ತದೆ. ಈ ಜನ್ಮ ದಿನಾಂಕದವರು ಬೇರೆಯವರಿಗೆ ಮಾರ್ಗದರ್ಶನ ಮಾಡೋದ್ರಲ್ಲಿ ನಂಬರ್ ಒನ್ ಅಂತ ಹೇಳಿದ್ರು ತಪ್ಪೇನಾಗಲ್ಲ. ಹಾಗೆ ಮಕ್ಕಳ ಮೇಲೆ ಪ್ರೀತಿ ಇರ್ತತೆ, ಪ್ರತಿಯೊಂದು ವಿಚಾರದಲ್ಲೂ ಆಟಿಟ್ಯೂಡ್ ಯಾವಾಗಲೂ ಇರ್ತದೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.